Taste Daily. Taste the Daily.
Pagal ಪ್ರೇಮಿಯಿಂದ ಯಾಮಿನಿ ಕೊಲೆ ಪ್ರಕರಣ ಮೊಬೈಲ್ ರಿಟ್ರೀವ್ ವೇಳೆ ಸ್ಫೋಟಕ ವಿಚಾರ ಬಯಲಾಗಿದೆ. ಪ್ರೀತಿ ಜೊತೆಗೆ ಯಾಮಿನಿ ಮೇಲೆ ಅನುಮಾನ ಕೂಡ ಪಟ್ಟಿದ್ದ ವಿಘ್ನೇಶ್, ಯಾಮಿನಿಯ ಎಲ್ಲ ಚಟುವಟಿಕೆ ಮೇಲೆ ಕಣ್ಣಿಟ್ಟಿದ್ದ ಆರೋಪಿ. ಯಾಮಿನಿ ಚಟುವಟಿಕೆ ತಿಳಿಯೋದಕ್ಕೆ ವಾಟ್ಸಪ್ ಗ್ರೂಪ್ ಮಾಡಿದ್ನಂತೆ. mission yamini priya ಅಂತ ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ನಂತೆ. ಗ್ರೂಪ್ನಲ್ಲಿ ಯಾಮಿನಿ ಸ್ನೇಹಿತರನ್ನ ಸೇರಿಸಿದ್ದ ವಿಘ್ನೇಶ್ ಯಾಮಿನಿಗೆ ಗೊತ್ತಾಗದಂತೆ ನಾಲ್ವರು ಸ್ನೇಹಿತರನ್ನ ಸೇರಿಸಿದ್ದ. ನಾನು ಪೊಲೀಸ್, ನಾವಿಬ್ಬರು ಮದುವೆ ಆಗ್ತಾ ಇದ್ದೀವಿ, ಅವಳ ಪ್ರತಿ ಮೂಮೆಂಟ್ ನನಗೆ ನೀವು ಹೇಳಬೇಕು, ಇಲ್ಲದೆ ಇದ್ರೆ ಕೇಸ್ ಹಾಕಿ ಲೈಫ್ ಹಾಳು ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ನಂತೆ. ಸೊ ಅಂದ್ರೆ ಒಂದು ಗ್ರೂಪನ್ನು ಕ್ರಿಯೇಟ್ ಮಾಡಿಕೊಂಡು ಆಕೆಯ ಪ್ರತಿ ಚಲನವಲನದ ಬಗ್ಗೆ ಈತ ಗಮನ ಇಟ್ಟಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಯಾಮಿನಿಗೂ ಗೊತ್ತಾಗದಂತೆ ನಾಲ್ವರು ಸ್ನೇಹಿತರನ್ನ ಸೇರಿಸಿ ಒಂದು ಗ್ರೂಪ್ ಮಾಡ್ಕೊಂಡಿದ್ದ. ಮತ್ತೆ ಆ ಸ್ನೇಹಿತರಿಗೆಲ್ಲ ಈತ ಹೆದರಿಸ್ತಾ ಇದ್ದಂತೆ, ಧಮಕಿ ಹಾಕ್ತಾ ಇದ್ದಂತೆ. ನಾನು ಪೊಲೀಸ್ ಅಂತೆಲ್ಲ ಹೇಳ್ತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇದೆ. ನೀವೇನಾದ್ರೂ ನಾನು ಹೇಳ್ದಂಗೆ ಕೇಳಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಲೈಫ್ನೇ ಹಾಳು ಮಾಡ್ತೀನಿ, ಕೇಸ್ ಹಾಕಿ ನಿಮ್ಮನ್ನ ಜೈಲಿಗೆ ಕಳಿಸ್ತೀನಿ ಅಂತೆಲ್ಲ ಹೆದರಿಸ್ತಾ ಇದ್ದ ಅನ್ನೋದನ್ನ ಕೂಡ ಈಗ ಹೇಳಲಾಗ್ತಾ ಇದೆ. ಈತನ ಪೊಲೀಸರು ತನಿಖೆಯ ಸಂದರ್ಭದಲ್ಲಿ ಪ್ರತಿ ಆಕ್ಟಿವಿಟೀಸ್ ಬಗ್ಗೆ ಇದೀಗ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಯಾಮಿನಿ ಎಲ್ಲಿ ಹೋಗ್ತಾಳೆ, ಎಲ್ಲಿ ಬರ್ತಾಳೆ, ಯಾರನ್ನು ಭೇಟಿ ಆಗ್ತಾಳೆ, ಪ್ರತಿ ಒಂದರ ಬಗ್ಗೆ ಕೂಡ ಈತ ಗಮನ ಇಟ್ಟಿದ್ದ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ತನಿಖಾ ಸಂದರ್ಭದಲ್ಲಿ ಒಂದೊಂದೇ ವಿಚಾರಗಳು ಇದೀಗ ಹೊರಗೆ ಬರ್ತಾ ಇರೋದು. ಯಾಮಿನಿಯ ಪ್ರತಿ ಚಟುವಟಿಕೆ ಬಗ್ಗೆ ಮಾಹಿತಿ ನೀಡ್ತಾ ಇದ್ದ ಸ್ನೇಹಿತರು ವಿಘ್ನೇಶ್ ಬೆದರಿಕೆಗೆ ಭಯಪಟ್ಟು ಚಟುವಟಿಕೆಗಳ ಬಗ್ಗೆ ಅಪ್ಡೇಟ್ ಮಾಡ್ತಾ ಇದ್ರಂತೆ. ಯಾವಾಗ ಕಾಲೇಜಿಗೆ ಬರ್ತಾಳೆ, ಯಾವಾಗ ಹೋಗ್ತಾಳೆ, ಯಾವ ಬಸ್ ಹತ್ತುತ್ತಾಳೆ ಅಂತ ಫೋಟೋ ವಿಡಿಯೋ ಸಮೇತ ಮಾಹಿತಿ ನೀಡ್ತಾ ಇದ್ರಂತೆ. ಯಾರು ರಿಪ್ಲೈ ಮಾಡ್ತಾ ಇದ್ದಾಗ ಬಾಯ್ಸ್ ವೇರ್ is she ಅಂತ ಹಾಕ್ತಾ ಇದ್ನಂತೆ. ಜನವರಿಯಿಂದಲೂ ಕೂಡ ಗ್ರೂಪ್ ಮಾಡಿ ಅಪ್ಡೇಟ್ ಅನ್ನ ಪಡಿತಾ ಇದ್ದ ವಿಘ್ನೇಶ್ ಸದ್ಯ ಗ್ರೂಪ್ನಲ್ಲಿ ಇದ್ದವರ ಹೇಳಿಕೆಯನ್ನ ದಾಖಲಿಸಿರುವಂತಹ ಶ್ರೀರಾಂಪುರ ಪೊಲೀಸರು. ಈ ವೇಳೆ ಬೆದರಿಕೆ ಹಾಕಿರುವ ಬಗ್ಗೆ ಹೇಳಿಕೆಯನ್ನ ನೀಡಿರುವಂತಹ ಯಾಮಿನಿ ಸ್ನೇಹಿತರು. ಮೊಬೈಲ್ ರಿಟ್ರೀವ್ ವೇಳೆ ಕೆಲ ವಿಡಿಯೋ ಹಾಗೂ ಫೋಟೋಗಳು ಕೂಡ ಪತ್ತೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಇನ್ನು ನೀಟಾಗಿ ಪ್ಲಾನ್ ಮಾಡ್ಕೊಂಡಿದ್ದ, ಆಕೆ ಎಲ್ಲಿಗೆ ಹೋಗ್ತಾಳೆ, ಎಲ್ಲಿಗೆ ಬರ್ತಾಳೆ, ಯಾರ ಜೊತೆಗೆ ಓಡಾಡ್ತಾಳೆ, ಎಷ್ಟೊತ್ತಿಗೆ ಬಸ್ ಹತ್ತುತ್ತಾಳೆ, ಎಷ್ಟೊತ್ತಿಗೆ ಬಸ್ ಇಳಿತಾಳೆ, ಆಕೆ ಎಲ್ಲಿದ್ದಾಳೆ ಅನ್ನೋದು ಆಕೆಯ ಸ್ನೇಹಿತರ ಬಳಿಗೆ ಈತ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದ. ಅದು ಕೂಡ ಬ್ಲ್ಯಾಕ್ ಮೇಲ್ ಮಾಡಿ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ತನಿಖಾ ಸಂದರ್ಭದಲ್ಲಿ ಈ ಒಂದು ವಿಚಾರ ಗೊತ್ತಾಗಿರೋದು. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣದಲ್ಲಿ ಪೊಲೀಸರಿಗೆ ಏನೆಲ್ಲ ಲೀಡ್ ಸಿಕ್ಕಿದೆ, ಯಾವೆಲ್ಲ ಸಾಕ್ಷಿಗಳು ದೊರೆತಿದೆ?
ನಗರದಲ್ಲಿ ಸಾಕಷ್ಟು ಬೆಚ್ಚಿ ಬೀಳ್ತಿತ್ತು. ಅಂದ್ರೆ ಹೆಣ್ಮಕ್ಳು ಕಾಲೇಜ್ಗೆ ಹೋಗಿ ಬರ್ಬೇಕಾದ್ರೆ ಇಂಥ ಪಾಗಲ್ ಪ್ರೇಮಿಗಳಿಂದ ಯಾವಾಗ ಆ ಹೆಣ್ಣು ಮಕ್ಕಳ ಒಂದು ಪ್ರಾಣಕ್ಕೆ ಕುತ್ತು ಬರುತ್ತೆ ಅಂತ ಅವರ ಪೋಷಕರು ಕೂಡ ಸಾಕಷ್ಟು ಭಯಗಳನ್ನು ಬಿದ್ದಿದ್ರು. ಆದ್ರೆ ಈತನ ಈಗಾಗಲೇ ಬಂಧನವನ್ನು ಮಾಡಿ ವಿಚಾರಣೆಯನ್ನು ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಆತನ ಮೊಬೈಲ್ಗಳನ್ನು ವಶಪಡಿಸಿಕೊಂಡಿದ್ದಂತ ಪೊಲೀಸರು ರಿಟ್ರೀವ್ ಮಾಡ್ಲಿಕ್ಕೆ ಕೊಟ್ಟಿದ್ರು. ರಿಟ್ರೀವ್ ಮಾಡಿದಂತ ಸಂದರ್ಭದಲ್ಲಿ ಹಲವು ಸ್ಫೋಟಕ ಮಾಹಿತಿಗಳು ಗೊತ್ತಾಗಿರುವಂತದ್ದು. ಆತ ಒಂದು ಗ್ರೂಪ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾನೆ. ಸೊ ಅವಳಿಗೋಸ್ಕರನೇ ಆ ಯಾಮಿನಿ ಎಲ್ಲೆಲ್ಲಿ ಆಕೆ ಓಡಾಟನ ಮಾಡ್ತಾಳೆ, ಅವಳದು ಏನು, ಅವಳ ಮೂವ್ಮೆಂಟ್ಸ್ ಗಳೇನು, ಕಾಲೇಜಿಗೆ ಬಂದಿದ್ದಾಳ, ಕ್ಲಾಸಲ್ಲಿ ಇದ್ದಾಳ ಇಲ್ವಾ, ಯಾವ ರೂಟಲ್ಲಿ ಬರ್ತಾಳೆ, ಇವತ್ತು ಯಾವ ಫ್ರೆಂಡ್ಸ್ ಜೊತೆ ಹೋಗ್ತಾಳೆ, ಎಲ್ಲಿ ಊಟ ಮಾಡ್ತಾಳೆ, ಎಲ್ಲಾ ಪ್ರತಿ ಮಾಹಿತಿಯನ್ನು ಕೂಡ ಈತ ತಿಳ್ಕೊಳ್ತಿದ್ದ. ಅದಕ್ಕೋಸ್ಕರ ಯಾಮಿನಿಗೆ ಗೊತ್ತಿಲ್ಲದಾಗೆ ಆಕೆಯ ಕ್ಲಾಸ್ಮೇಟ್ಸ್ ಗಳೇನಿರ್ತಾರೆ, ಆಕೆಯ ಫ್ರೆಂಡ್ಸ್ ಯಾರಿರ್ತಾರೆ, ಎಲ್ರನ್ನೂ ಸೇರಿಸಿ ಒಂದು ಗ್ರೂಪ್ ಅನ್ನ ಮಾಡ್ತಾರೆ. ಆ ಗ್ರೂಪ್ ಅನ್ನ ಮಾಡಿ ಅದರಲ್ಲಿ ಪ್ರತಿ ಮೂವ್ಮೆಂಟ್ ಗಳನ್ನು ಕೂಡ ಅದಕ್ಕೆ ಹಾಕ್ಬೇಕು ಅಂತ, ಆಕೆ ಬಸ್ ಹತ್ಬೇಕಾದ್ರೆ ಫೋಟೋ ಹಾಕ್ಬೇಕು, ಸೊ ಮನೆಯಿಂದ ಹೊರಟಾಗ ಒಂದು ವಿಡಿಯೋ ಹಾಕ್ಬೇಕು, ಕಾಲೇಜಲ್ಲಿ ಕೂತಾಗ ವಿಡಿಯೋಗಳನ್ನ ಹಾಕ್ಬೇಕು, ಕಾಲೇಜಿಂದ ಹೊರಟಾಗ ಫೋಟೋ ವಿಡಿಯೋಗಳನ್ನ ಹಾಕ್ಬೇಕು. ಒಂದು ವೇಳೆ ಹಾಕ್ತಾ ಹೋದ್ರೆ ನಾನು ಪೊಲೀಸ್ ಇದ್ದೀನಿ, ನಿಮ್ ಮೇಲೆ ಕೇಸನ್ನ ಹಾಕ್ತೀನಿ, ಮುಂದಿನ ದಿನಗಳಲ್ಲಿ ನಿಮ್ಮ ಏನೋ ಲೈಫ್ ಅನ್ನ ಹಾಳು ಮಾಡ್ತೀನಿ ಅಂತ ಹೇಳಿ ಈತ ಬೆದರಿಕೆಯನ್ನ ಹಾಕ್ತಿದ್ದ. ಇದರಿಂದ ಹೆದರ್ಕೊಂಡಂತ ಏನೋ ಆಕೆ ಫ್ರೆಂಡ್ಸ್ ಗಳೇನಿದ್ರು ಆ ಗ್ರೂಪ್ ನಲ್ಲಿ ಗ್ರೂಪ್ ಮೆಂಬರ್ಸ್ ಆಗಿ ಆಡ್ ಆದಂತವ್ರು ಅವರು ಕೂಡ ಪೊಲೀಸರು ಕರೆದು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಹೇಳಿಕೆಗಳನ್ನ ಕೊಟ್ಟಿರುವಂತದ್ದು. ಅದ್ರ ಜೊತೆಗೆ ಈತ ವಿಡಿಯೋ ಫೋಟೋಸ್ ಗಳನ್ನ ಮಾಡ್ಕೊಂಡಿದ್ದು ಕೂಡ ರಿಟ್ರೀವ್ ಮಾಡ್ಕೊಂಡಿದ್ದಾರೆ. ಸದ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಇನ್ನೂ ಕೂಡ ತನಿಖೆಯನ್ನ ಮುಂದುವರಿಸಿರುವಂತದ್ದು. ಆದ್ರೆ ಇಡೀ ಇನ್ಸಿಡೆಂಟ್ ನೋಡಿದ್ರೆ ಈತ ಹುಚ್ಚನಂತ ಆಕೆಯ ಹಿಂದೆ ಬಿದ್ದಿದ್ದ. ಅವ್ರ ಮನೆಯವರು ಬೇಡ ಅಂತ ಎಷ್ಟೇ ಬುದ್ಧಿವಾದ ಹೇಳಿದ್ರು ಕೂಡ ಆತ ಅದನ್ನ ಕೇಳಿಕೆ ಸಿದ್ಧಿರ್ಲಿಲ್ಲ. ಹೀಗಾಗಿ ಆಕೆಯನ್ನ ಪಡೆಯಲೇಬೇಕು ಅನ್ನೋ ಒಂದು ಕಡೆ ಉದ್ದೇಶ, ಮತ್ತೊಂದು ಅವ್ರು ಸಿಗ್ಲಿಲ್ಲ ಅಂದ್ರೆ ಯಾರಿಗೂ ಸಿಗಬಾರದು ಅನ್ನೋ ಕಾರಣಕ್ಕಾಗಿ ಈ ಒಂದು ಕೃತ್ಯವನ್ನ ಎಸಗಿದ್ದಾನೆ ಅನ್ನೋ ಮಾಹಿತಿ ತನಿಖೆಯಲ್ಲಿ ಬಹಿರಂಗಗೊಂಡಿರುವಂತದ್ದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಈತ ಮೊದಲೇ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದ, ಈಕೆಯನ್ನ ಹೇಗಾದ್ರೂ ಮಾಡಿ ಒಲಿಸ್ಕೊಳ್ಬೇಕು, ಸಿಕ್ಕಿಲ್ಲ ಅಂತ ಹೇಳಿದ್ರೆ ಮರ್ಡರ್ ಮಾಡ್ಬೇಕು ಅಂತ. ಆ ಕಾರಣಕ್ಕಾಗಿ ಈತ ಹದ್ದಿನ ಕಣ್ಣಿಟ್ಟಿದ್ದ. ಪೊಲೀಸ್ ಅಂತ ಈತ ಪೊಲೀಸ್ ಅಂತ ಹೇಳ್ಕೊಂಡು ಆ ಹುಡುಗರುಗಳಿಗೆ ಹೆದರಿಸ್ಕೊಂಡು ಈಕೆಯ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದ. ಸೊ ಆ ಕಾರಣಕ್ಕಾಗಿ ಆಕೆಯ ಬಗ್ಗೆ ಆತನಿಗೆ ಸಂಪೂರ್ಣವಾದಂಥ ಮಾಹಿತಿ ಈಸಿಯಾಗಿ ಸಿಗ್ತಾ ಇತ್ತು.